ಅದಕ್ಕೆ ನಾವು ತಾಳಿ ಅಂತ ಕಟ್ಕೊಂಡು ಸಂಸಾರ ನಡೆಸ್ತೀವಿ.
ಅಲ್ಲ, ಎರಡೆರಡು ಸರಿ.
ಇತ್ತೀಚಿನ ದಿನಗಳಲ್ಲಿ ನನ್ಗೆ ಅವಳ ಜೊತೆ ಬಾಳಕ್ಕಾಗ್ತಿಲ್ಲ, ಅವಳು ನನಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ಹಂಗಾಗಿ ನಾನು ಡಿವೈಡ್ ಆಗಿ ಮಾತಾಡ್ತೀನಿ ಇಷ್ಟೇ.
ಹ್ಞೂ
ನಾನು ನನ್ನೇನು ಕಾನೂನು ಉಲ್ಟಾ ಪಲ್ಟಾ ನಾನು ಮಾತಾಡ್ತಾ ಇಲ್ಲ. ಆಗಿರೋದಕ್ಕೆ ಭಾಳ ಕೊಟ್ಟಿದ್ದೀನಿ, ಓಕೆನಾ? ರೇಪ್ ಅಂತಲ್ಲ, ಅವಳ ಜೊತೆ ಸೇರಿದ್ದೀನಿ ಅಂತ ಭಾಳ ಕೊಟ್ಟಿದ್ದೀನಿ. ಇಬ್ಬರು ಚೆನ್ನಾಗಿದ್ದೀವಿ, ಚೆನ್ನಾಗಿ ಜರ್ನಿ ಮಾಡಿದ್ದೀವಿ. ಮೂರು ವರ್ಷ ಗಂಟೆ ಏನು ಕಕ್ಕ ತಿಂತ ಇದ್ರ ಅಂತಾರೆ ಇವತ್ತು ಪೊಲೀಸ್ನವ್ರು ಫೋನ್ ಮಾಡಿದರೆ. ಅವತ್ತು ಮೂರು ವರ್ಷ ಇಲ್ಲದೆ ಇರೋಳು ಇವತ್ತು ಸಿನಿಮಾ ಆದಾಗ ಇವಾಗ ಯಾಕ್ರಿ ಬರಬೇಕು? ಅವತ್ತೇನು ಇತ್ತು ಉಂಟ್ರೆ ಅವತ್ತು
ಸಿನಿಮಾ ಆಗಬೇಕು ಅಂತ ಬಂದ ಅಥವಾ ಯಾತಕ್ಕೆ ಬಂದು ಯಾತಕ್ಕೆ ಜಗಳ ಆಡ್ಕೊಂಡಿದ್ದೀವಿ ಈಗ? ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡಿದ್ದು ಯಾರು?
ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅಂತ ಇಬ್ರುವೆ ಇಬ್ರುವೆ ಟೈಮ್ ಕೊಡಕ್ಕೆ.
ನೀವಿಬ್ಬರು ಜಗಳ ಆಡ್ಕೊಂಡಿದ್ದೇನಕ್ಕೆ?
ಶರಣ್ಯ ಸರ್ ಏನಂದ್ರು, ನೀವಿಬ್ರು ಮಾಡಿರೋದು ನೀವಿಬ್ಬರೇ ಬಗೆಹರಿಸ್ಕೋಬೇಕು, ಓಕೆನಾ?
ಹ್ಞೂ
ಕನ್ಸಿರೋರು ಬದುಕೇತೀರ, ಕನ್ಸಿಲ್ದವ್ರು ಸಾಯ್ತೀರ. ಇದು ಎರಡನೇ ಮಾತು ಅದೇ ಅಂದಿದ್ದವ್ರು ಕೊನೆ. ನಿನಗೆ ಬೇಕಾ ಕನ್ಸಿದ್ಯಾ, ಹೀರೋ ಆಗ್ಬೇಕು ಅನ್ಸಿದ್ಯಾ, ಬದುಕ್ತೀಯಾ? ನಿಂಗೇನು ಇಲ್ವಾ, ಸಾಯ್ತೀಯ. ನಾನು ನಿಮ್ಮ ಸಾಯರ್ ನಾನು ಉಳ್ಸೋಕ್ಕಾಗಲ್ಲಪ್ಪ, ನಿಮ್ಮ ಇಷ್ಟ ನೀವು ಕ್ಲಿಯರ್ ಮಾಡ್ಕೊಳ್ಳಿ.
ಹೀರೋ ಆಗ ಕನಸಿತ್ತು ಅಂತ ಇದ್ಮೇಲೆ ಸಿನಿಮಾ ಟೈಮಲ್ಲಿ ಯಾಕೆ ಜಗಳ ತಕ್ಕಬೇಕಾಗಿತ್ತು? ಇದ್ದ ಏ ನನಗೆ ಟೈಮ್ ಇಲ್ಲ ಮಾತಾಡೋಕ್ಕೆ ಹಿಂಗೆ ಅಲ್ಲ, ಎಷ್ಟು ಸರಿ ರಾತ್ರೆಲ್ಲ ಕಾಲ್ ಮಾಡಿ ಮಾಡಿ ಅವಳಿಗೆ ರಾತ್ರಿ ಎಷ್ಟೊತ್ತು ಮಧ್ಯರಾತ್ರಿ ಎಲ್ಲ ಬಂದಿದ್ದೀರಾ?
ಅಲ್ಲ ಅದು ಹೇಳಿದ್ದೀರ, ಮತ್ತೆ ಇದು ಹೇಳಿರ್ತಾರೆ, ಅದೇನು ಮಿಂಚು, ಅದೇನು ಬೈತಾಳೆ ನೋಡ್ರಿ.
ಹಂಗೆ ಹಂಗಲ್ಲಲ್ಲ ನಾನು ಹೇಳೋದು.
ನಾನು ತಾಳಿ ಕಟ್ಟಿದ್ದೀನಿ ರೀ, ನಾನು ತಾಳಿ ಕಟ್ಟಿದ್ದೀನಿ, ಅವಳು ನನ್ನ ಹೆಂಡ್ತಿ, ಸರಿನಾ?
ಹ್ಞೂ
ಇದೇ ಫಿಕ್ಸು. ವೀಡಿಯೋ ಮಾಡ್ತೀನಿ ನೋಡಿ. ಮಿಂಚು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ ಸಾವಿರ ಕಾಟ ಕೊಡ್ತೀನಿ, ಸಾವಿರ ಜಗಳ ಆಡ್ತೀನಿ, ಅವಳ ಜೊತೆ ಸೇರ್ತೀನೋ ಬಿಡ್ತೀನೋ ಮನೆಗೆ ಹೋಗ್ತೀನೋ ಅದು ನನ್ನ ಇಷ್ಟ. ಒಬ್ಬ ಕುಡ್ಕೊಂಡ್ ಗಂಡ ಅಂತ ಅವಳು ಹೆಂಗಾರ ಬಿಡ್ಲಿ, ನಾನು ಇಷ್ಟ ಬಂದಾಗ ಬರ್ತೀನಿ, ಇಷ್ಟ ಬಂದಾಗ ಫೋನ್ ಮಾಡ್ತೀನಿ. ಇವಳೇ ನನ್ನ ಹೆಂಡ್ತಿ. ಹೋಗಿ ನಾನು ದಿವಿಗೆ ಹೇಳ್ಬೇಕೇನ್ರಿ ಇನ್ನೊಂದು ಮದುವೆ ಆಗಿದ್ದೀನಿ ಅಂತ? ಮಾಡಿ ದಿವಿಗೆ ಫೋನ್, ದಿವಿಗೆ ಫೋನ್ ಮಾಡಿ, ಮಿಂಚು ಮಿಂಚು ಫೋನ್ ಮಾಡಿ.
ನಾನು ನಾನು ಮಾಡಲ್ಲ. ನಾನು ನಿನಗೇನು ಇತ್ಯರ್ಥ ಆಯ್ತು ಅಂತ ಹೇಳು.
ಹಾಂ, ಇತ್ಯರ್ಥ ಅಲ್ಲ, ಮಾಡಿ. ನನ್ನ ಹೆಂಡ್ತಿಗೂ ನಾನು ಫೋ ತಾಳಿ ಕಟ್ಟಿದ್ದೀನಿ ಕಣೆ ಇಲ್ಲಿ, ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ತೀನಿ. ತಗ ಮಾಡು ಫೋನ್, ನಾನು ಮಾಡ್ಕೊಡ್ತೀನಿ, ಮಾತಾಡ್ತೀನಿ ಕೊಡು.
ನಾನು ಯಾಕೆ ಮಾಡಲಿ? ನಾನು ನಾನು ಮಾತಾಡಲ್ಲ
ಸರಿ ಬಿಡು, ನನ್ನ ಹೆಂಡ್ತಿ. ಹಲೋ, ಇದ್ರಲ್ಲಿ ಜಗಳ ಇಲ್ಲ, ರೇಪ್ ಇಲ್ಲ. ನನ್ನ ಹೆಂಡ್ತಿ ತಾಳಿ ಕಟ್ಟಿದ್ದೀನಿ, ನಾನು ಇಷ್ಟ ಬಂದಂಗೆ ಬರ್ತೀನಿ, ನಾನು ಇಷ್ಟ ಬಂದಂಗೆ ಹೋಯ್ತೀನಿ. ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡ್ತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡ್ತಿ ಅಪ್ಪ ಅಷ್ಟೇ. ನನ್ನ ಹೆಂಡ್ತಿ ಇಷ್ಟ ಬಂದಂಗೆ ಹೋಯ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ. ಅವಳ ಗಂಡನ ಹೋಲಿಸ್ಕೊಳ್ಳೋದು ಅವಳ ಜವಾಬ್ದಾರಿಕೆ, ನನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಹೆಂಡ್ತಿ ಕಣ ನೀನು, ಹೋಗಿ. ಏನು ಕುಂಕುಮ ಹಚ್ಬೇಕಾ ಈಗಲೇ? ಬಿಡ್ರಿ, ಒಪ್ಕೋತೀನಿ. ಹೆಂಡ್ತಿ ಹೋಗಿ.
ಹೆಂಡ್ತಿ ಅಂತ ನಮ್ಮ ಅಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ, ಹೆಂಡ್ತಿ ಅಂದ್ರೆ ಹೆಂಡ್ತಿ, ನಾನು ಗಂಡ, ನೀವು ಮಾತಾಡಂಗಿಲ್ಲ. ಈಗ ತಾಳಿ ಕಟ್ಟಿದ್ದೀನಿ ಇದು, ನಾನು ತಾಳಿ ಕಟ್ಟಿರೋದು ಮಿಂಚು, ತಾಳಿ ಕಟ್ಟಿದ್ದೀನಿ ನಾನು.
ಅಪ್ಪ, ಬೇಡಪ್ಪ. ನಿನ್ಗೊಂದು ದೊಡ್ಡ ನಮಸ್ಕಾರ. ಯಾಕೆ ಸಿನಿಮಾ ಮುಗಿದ ತಕ್ಷಣ ನನ್ನ ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ಯಾ
ನಾನ್ ಸಾಯಿಸೋ ಮನುಷ್ಯನೇ ಅಲ್ಲ, ನಾನ್ ಸಾಯಿಸೋ ಕೆಟ್ಟ ಗುಣನೇ ಇಲ್ಲ.
ನೀನು? ನನ್ನ ಸಾಯಿಸೋದೇ ಬೇಕಾಗಿಲ್ಲ. ಈಗ ಮಾಡಿರೋದು ನೀನು ನನ್ನ ಕೊಲೆನೆ. ಸತ್ತೋಗಿದೆ ಮನ್ಸು.
ಯಾವ್ದು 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 ಕಲೆ?
ಈಗ ನೀನ್ ಮಾಡಿರೋದು ಕೊಲೆನೆ. ನಾನು ಈಗ ನೀನ್ ನನ್ ನನ್ಗೆ ಏನ್ ಇಷ್ಟು ದಿನ ಅವಮಾನ ಮಾಡಿ ನನ್ನನ್ನು ಎಷ್ಟು ನರಳಾಡ್ಸಿದ್ಯೋ ಅದೆಲ್ಲ ಅವಮಾನ.
ಅದ್ ನನ್ಗೆ ಗೊತ್ತಿಲ್ಲ, ಅದು ನಿನ್ನ ವೀಕ್ನೆಸ್ ಅದು. ಈಗ ನಾನು ಭದ್ರ ಕೆಲಸ ಮಾಡೋತ್ತಿಗೆ ಬದುಕಿದ್ದೀನಿ, ನೀನ್ ಏನಾರ ಒಂದ್ ಮಾಡಿದ್ರೆ ಉಳ್ಕೊತಾ ಇದ್ದೆ. ನೀನ್ ಏನು ಮಾಡ್ಲಿಲ್ಲ ಕುತ್ಕೊಂಡು ಏನ್ ಮಾಡೋಣ ಏನ್ ಮಾಡೋಣ ಅಂತ ಡಿಪ್ರೆಷನ್ ಹೋಗುತ್ತೆ ಹೋಗುತ್ತೆ. ಹೇಳಿದ್ವು ಅವತ್ತಲ್ಲ ಆಫೀಸಿಗೆ ಬಂದು ಕೂತ್ಕೋ ಏನೋ ಒಂದ್ ಮಾಡು ಅಂದಾಗ. ಯಾಕೆ ಗಂಡ ಸತ್ತು ಮದುವೆ ಆಗಿ ಬೆಳಗ್ಗೆ ಒಂದ್ ಮಗು ಇದ್ದು ಸತ್ತೋಗಿರೋರು ಹದಿನೈದು ಆದ್ಮೇಲೆ ಚೆನ್ನಾಗಿರೋರಿಲ್ವಾ?
ನಾನೇನು ಹೇಳಿದೆ ಗೊತ್ತಾ, ಹೆಂಡ್ತಿ ಅಂತ ಒಪ್ಕೊಂಡಿದ್ರು ಎಲ್ಲ ಮಾ ಎಲ್ಲ ಆಯ್ತಲ್ಲ, ಅಲ್ಲಿ ಒಬ್ಬಳೇ ಇದ್ದಾಳೆ ಅನಾಥೆ ಅಂತ ಬಿಟ್ರೆ ಗೊತ್ತಾಯ್ತಾ?
ಹಾ ಹ್ಮ್ ಇಲ್ಲ, ನಾನು ಇನ್ನೊಂದ್ ಗೊತ್ತಾ, ನಮ್ ಸ್ಟೈಲ್ ಹಳ್ಳಿಲಿ ನಾವು ಹಳ್ಳಿ ಕಡೆ ಹೆಂಗೆ ಆಗ್ರಿ, ಹೆಂಡತಿ ಮೇಲೆ ಬೇಜಾರಾತಂದ್ರೆ ಒಂದ್ ತಿಂಗಳಾದ್ರೂ ಮನೆಗೆ ಹೋಗಲ್ಲ
ಹೆಂಡತಿ ಮೇಲೆ ಬೇಜಾರಾಗೋದು ಮುಂಚೆ ಹೆಂಡತಿ ಯಾರು ಯಾವ ಕಂಡೀಷನ್ ಇದ್ದಾಳೆ ಅನ್ನೋದನ್ನ ನೀನು ನೋಡ್ಕೋಬೇಕು ಫಸ್ಟು.
ನಾವು. ಹಂಗೆ ರೀ ಹಳ್ಳಿ ಕಡೆ ಹಂಗೆ ನಾವು ಒಂದ್ ತಿಂಗಳಾದ್ರೂ ಹೋಗಲ್ಲ.
ಆಯ್ತಾ? ಹಳ್ಳಿ ಕಡೆ ಅಂತ
ನಾವು ಹಳ್ಳಿ ಕಡೆ ಗಂಡದ ಕುಡ್ಕೊಂಡು ಹೊಡಿಯೋರವ್ರೆ, ಎಣ್ಣೆ ಕುಡಿಯೋರು ಅವ್ರೆ.
ಹೆಂಡ್ತಿ ಅಂತ ಹೋಗ್ಲಿ, ನಾ ಎಲ್ಲ ಕಡೆ ನಾಲ್ಕು ಇದು ನಾಲ್ಕು ಈಗ ಎಲ್ಲರ ಜನ ಎಲ್ಲ ಜನದ ಮುಂದೆನೆ ಕರೆಕ್ಟಾಗಿ ಎಲ್ಲಿಗೆ ರೂಮಲ್ಲಿ ತಾಳಿ ಕಟ್ಟಿದ್ರು ಹಂಗೆ ಎಲ್ಲರೂ ಎದುರುಗಡೆ ತಾಳಿ ಕಟ್ಬಿಟ್ಟು ಹೆಂಡ್ತಿ ಅಂತ ಒಪ್ಕೊಂಡು ಅವಾಗ ಅದು ಏನು ಮಾಡ್ಕೊಂತಾರೆ ಡಿಸೈಡ್ ಮಾಡ್ಕೊಂತಾರೆ.
ಇಲ್ಲ ಇಲ್ಲ, ತಾಳಿ ಕಟ್ಟಿದ್ದೀನಿ ಮತ್ತೆ ಮತ್ತೆ ಕಟ್ಟಲ್ಲ, ಕಟ್ಟಿದ್ನಿ ಅಂತ ಒಪ್ಕೊತಿದ್ದೇನಲ್ಲ.
ಹ್ಞೂ, ಕಟ್ಟಿದಾಗೈತೆ ಮತ್ತೆ ಎಲ್ಲರ ಮುಂದೆನೂ ಒಂದ್ಸರಿ ಕಟ್ಬಿಡ್ಬೇಕು.
ಇಲ್ಲ ಇಲ್ಲ, ಮತ್ತೆ ಕಟ್ಬಿಟ್ಟು ಬೆಳಿಗ್ಗೆ ಓಡಿಸಿದ್ರೆ ಏನ್ ಮಾಡ್ತೀರಾ? ಅದೇನ್ ಗ್ಯಾರಂಟಿ ಇಟ್ಕೋತೀರಾ?
ಹ್ಞೂ
ಈಗ ನಾನು ಒಪ್ಕೊಂಡೆ ಆಯ್ತಲ್ಲ, ನಾಲ್ಕು ಜನ ಮುಂದೆ ಏನ್ ಕಟ್ಲಿ?
ಹ್ಞೂ
ನಾನು ತಾಳಿ ಕಟ್ಟಿದ್ದೀನಿ, ಪದೇ ಪದೇ ನಾನು ಕಟ್ಟಲ್ಲ.
ಹ್ಞೂ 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 ಅದೇ ಹೆಂಡ್ತಿ ಅಂತಾನೆ ಎಲ್ಲ ಸರಿ, ಹೆಂಡ್ತಿ ಅಂತಾನೆ ಅಂತ ಹೇಳ್ಕೊಡ್ರಿ ಎಲ್ಲರೂ ಅಂತಾನೆ ಆಯ್ತಾ?
ಹೆಂಡ್ತಿ ಅನ್ನೋ ಮುಗೀತು, ಅವಳು ನನ್ನ ಸುದ್ದಿ, ಮಧ್ಯೆ ಯಾರು ಬರ್ಬೇಡಿ. ಹಿಂಗ ಅಂದ್ಬಿಟ್ರೆ ಹ್ಞೂ ಹೆಂಡ್ತಿ ಹ್ಮ್ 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 ಆಯ್ತು ಹೇಳ್ತೀನಿ ಬಿಡಿ, ಆಯ್ತು ನಾನು ಹೆಂಡ್ತಿನೇ ಬಿಡಿ. ಹ್ಮ್ ಬಿಡೆ ಮಿಂಚು, ನೀನ್ ನಾನು ಹೆಂಡ್ತಿ ಆರಾಮಾಗಿರ. ಹ್ಮ್ ನಾನು ನೀನು ಒಪ್ಕೊಳ್ಳೋದ ನಾನು ಒಪ್ಕೊಂಡಿದ್ದೀನಿ.
ನಾನು ಒಪ್ಕೊಳ್ಳಲ್ಲ.
ನಾನು ಹೆಂಡ್ತಿ ಬಿಟ್ಟು ಆಯ್ತೈತೆ ಅಂದ್ರೆ ನಾನು ಬಂದಾಗ ಬರ್ತೀನಿ ಇಲ್ಲಿಗೆ, ಮಾತಾಡಿಸ್ತೀನಿ, ಫೋನ್ ಮಾಡ್ತೀನಿ, ಬ್ಲಾಕ್ ತೆಗಿಯಕ್ಕೆ ಹೇಳಿ ಮಾತಾಡ್ತೀನಿ. ತಾಳಿ ಕಟ್ಟಿದ್ದೀನಿ ಮತ್ತೆ ಎಲ್ಲರ ಮುಂದೆ ಎರಡೆರಡು ಸತಿ ಮದುವೆ ಆಗಿ ತಾಳಿ ಕಟ್ಟಕ್ಕೆ ಆಗ ನನಗೆ ಡೌಟ್ ಸ್ಟಾರ್ಟ್ ಆಗುತ್ತೆ.
ಬ್ಲಾಕ್ ರೀ. ಹ್ಞೂ
ಒಳ ಮುಂದೆ ಹಿಂಗೆಲ್ಲ ಎಲ್ಲರ ಮುಂದೆ ತಾಳಿ ಕಟ್ಟಿದ್ರೆ ಇಡ್ತೀನಿ ಯಾವ ಥರ ಒಂದ್ ದಿವಸ ಅನ್ಸುತ್ತೆ. ಈಗ ಹೆಂಡ್ತಿ ಅಂತ ಒಪ್ಕೊಂಡಾಯ್ತಲ್ಲ, ಇದೇ ಶಾಶ್ವತ. ಅದೆಲ್ಲ ನಿಮಗೋಸ್ಕರ ಕಟ್ಟೋದು. ಅವ್ ನಾಳೆ ದಿವಸ ಏನಾರ ಇಬ್ರು ಬೇರೆ ಆದ್ರೆ
ಸರಿ, ಈಗ ಬರೀ ನನ್ನೊಬ್ಬನ ಮುಂದೆ ಅಲ್ಲ, ನೀವು ಎಲ್ಲರ ಮುಂದೆನೂ ಹೇಳಿದ್ರೆ ಸರಿ.
ಹ್ಮ್ ಹ್ಮ್
ಹ್ಞೂ, ಎಲ್ಲರ ಮುಂದೆನೂ ಹೇಳ್ಕೊಳ್ರಿ, ಎಲ್ಲರ ಮುಂದೆನೂ ಹೇಳ್ರಿ. ಈಗ ನನ್ನೊಬ್ಬನ ಮುಂದೆ ಹೇಳಿದ್ರೆ ಏನು ಬಂತು?
ಆಯ್ತಾಯ್ತು ಹೇಳ್ತೀನಿ ಆಯ್ತು. ಇನ್ನು ಅದೊಂದು ಹೆಂಡ್ತಿ ಅಂತ ಒಪ್ಕೊಬಿಟ್ರೆ ಅತ್ಯಾಚಾರ ಬರಲ್ಲ, ಬಲಾತ್ಕಾರ ಬರಲ್ಲ, ಮಾಡಲ್ಲ ಅಂತ ಬರಲ್ಲ, ಅದ್ಯಾರೋ ಇನ್ನೊಬ್ರಿಗೆ ಬಸ್ರಾಗಿದೆ ಅಂತ ಬರಲ್ಲ, ಅಪಶನ್ ಮಾಡಿಲ್ಲ ಅಂತ ಬರಲ್ಲ, ಯಾವ್ದು ಬರಲ್ಲ.
ಹ್ಞೂ, ನೀವು ಮಾಡ್ತಿರೋದು ಬೇರೆದೆಲ್ಲ ಮಾಡ್ತಾ ಇದ್ದೀರಾ, ಅದನ್ನ ಬಿಟ್ಬಿಟ್ಟು ಅದು ಮುಂಚೆನೇ ಹೇಳ್ಬಿಟ್ಟಿದ್ದಿದ್ರೆ ಅದು ಸುಮ್ಮ ಸುಮ್ಮನೆ ಬೇರೆ ಅವಳ ಅವನ ಅಪ್ಪನ ಜೊತೆ ಇದು ಹೋಗಿದ್ದಾಳೆ, ಅಲ್ಲೋಗಿದ್ದಾಳೆ, ಯಾರ್ಯಾರ ಜೊತೆ ಹೋಗಿದ್ದಾಳೆ, ಅವೆಲ್ಲ ಯಾಕೆ ಬೇಕಾಗಿತ್ತು? ಆ ಥರ ಯಾವ್ದಾರ ನಾನು ಎಲ್ಲ ನಾನು ಅಷ್ಟು ಸುಲಭ ನಂಬಲ್ಲ. ಇವಳು ಹೇಳಿದ ತಕ್ಷಣ ನಂಬಲಿಲ್ಲ ನಾನು. ನಾನು ಎಲ್ಲ ರೀತಿಯಿಂದ ನೋಡಿದೆ, ಕೂಲಂಕುಷ ಪರಿಶೀಲಿಸ್ದೆ, ಎಲ್ಲ ಆ ಥರ ಆಗಿದೆಯಾ ಮಾಡಿದ್ಯಾ ಎಲ್ಲ ಟೆಸ್ಟ್ ಮಾಡಿ ನೋಡ್ಕೊಂಡು ಎಲ್ಲ ನೋಡಿದೆ. ಹ್ಞೂ, ಆ ಥರ ಇಲ್ಲಿದ್ದಕ್ಕೇನೆ ಹೌದು ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ಒಪ್ಕೊಂಡಿದ್ದು.
ಆಯ್ತು, ಇನ್ಮೇಲೆ ಗಂಡ ಹೆಂಡತಿ ಜಗಳಕ್ಕೆ ಆ, ನೀವು ಬನ್ನಿ, ಮಿಕ್ತರ್ ಯಾರು ಬರಂಗಿಲ್ಲ.
ಆಯ್ತಾಯ್ತಾ?
ನಾನು ಕುಡ್ಕ ಬಂದು ಹೊಡಿತೀನೋ ಇಲ್ಲ ಬಳಿತೀನೋ, ನಮ್ಮ ಹಳ್ಳಿ ಸ್ಟೈಲಲ್ಲಿ ಏನ್ ಬೇಕಾದ್ರೂ ಮಾಡಿದ್ರು ಗಂಡ ಹೊಡೆಯೋ ಅಧಿಕಾರ ಐತ್ರಿ, ಯಾರು ಕೇಳಂಗಿಲ್ಲ.
ನೋಡ್ರಿ, ಗಂಡ ಅಂದ ತಕ್ಷಣ ಬರೀ
ಗಂಡ ಹೊಡೆಯೋ ಅಧಿಕಾರ ಇದೆ. ನಾನು ಇವತ್ತೇ ಕುಡ್ದಿಲ್ಲ, ಇವತ್ತೇ ಕುಡ್ದಿಲ್ಲ.
ಯಾರು ಕೇಳಲಿ, ಯಾರಿಗೂ ಅಧಿಕಾರ ಇಲ್ಲ. ಕಾನೂನು ಪ್ರಕಾರ ಗಂಡಂಗಾಗ್ಲಿ ಹೆಂಡ್ತಿಗಾಗ್ಲಿ ಇದು ಒಡೆಯ ಅಧಿಕಾರ ಅಂತ ಯಾರಿಗೂ ಇಲ್ಲ.
ಹ್ಮ್ ಇದೆ, ನಮ್ ಕಡೆ ಇದೆ. ನಿಮ್ ಸಿಟಿ ಸ್ಟೈಲ್ ಇರಲ್ಲ, ನಾನು ಹಳ್ಳಿ ಸ್ಟೈಲಲ್ಲಿ ಬದುಕೋಣ.
ಸಿಟಿ ಸ್ಟೈಲಲ್ಲಿ ಇಲ್ಲ, ಕಾನೂನು ಪ್ರಕಾರನೇ ಇಲ್ಲ ಅಲ್ಲಿ.
ಆಯ್ತು, ನಾನು ಹೊಡೆಯಲ್ಲ, ನಾನು ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ.
ಆ್ಯಕ್ಚುಲಿ ಹೊಡಿಬೇಕು ಬಡಿಬೇಕು ಅಂತ ಅಲ್ಲ.
ಏ ಬೆಳಿಗ್ಗೆ ಏನ್ ಬೇಕು ಹೇಳ, ಅಡಿಗೆ ತರಕಾರಿ ಬೇಕಾ, ಟೊಮೆಟೊ ಹಣ್ಣು ಬೇಕಾ ಹೇಳ, ತಂದಾಕ್ತೀನಿ.
ಅಪ್ಪ ನಿಂಗೊಂದು
ಆ, ಇದು ನಿಂದು ಏನೇನು ಅಮೌಂಟ್ ಬರುತ್ತೆ ತಿಂಗಳ ನನಗೆ ಬರ್ಬೇಕು, ಅದು ಪೂರ್ತಿ ನೀನ್ ದುಡಿಯೋದೆಲ್ಲ ನನ್ನ ಅಕೌಂಟಿಗೆ ಬರ್ಬೇಕು. ನಾನು ನಿನ್ಗೆ ಏನ್ ಮಾಡ್ಬೇಕು ಮಾಡ್ತೀನಿ. ಅಂತ ಕಾಲಕ್ಕೆ ಏನಾದ್ರು ಡೈವರ್ಸ್ ಗಿವರ್ಸ್ ಬೇಕು ಅಂದ್ರೆ ಡೈವರ್ಸ್ ಅಲ್ಲಿ ಏನಿರುತ್ತೆ ಪರಿಹಾರ ಹಂಗೆ ಕೊಟ್ಟು ಡೈವರ್ಸ್ ಮಾಡ್ಕೊತೀನಿ ಅಷ್ಟೇ. ಅಂತ ಕಾಲಕ್ಕೆ ಇದೇ ಸತ್ಯ. ಬಿಡು ಬಿಡೆ, ಹೆಂಡ್ತಿ ಕಂತ ಹೋಗಿ ಫೋನ್ ಮಾಡ್ತೀನಿ ಬಿಡೆ, ಬಾರೆ.
ಅಮ್ಮ.
ಬರ ಬರ ರೇ ಬರ ಬರ ಹೆಂಡ್ತಿ ಅಂತಲೇ ಧೈರ್ಯವಾಗಿ ಹೇಳ್ತೀನಿ ಬರ, ಪ್ರೊಡ್ಯೂಸರ್ಗೂ ಹೇಳ್ತೀನಿ ಬರ ಬರ.
ನನ್ಗೆ ಗೊತ್ತು, ಹೋಗು ಹೋಗು.
ಏನು
ಸಿನಿಮಾ ರಿಲೀಸ್ ಆಗಬೇಕು, ಅದಾದ್ಮೇಲೆ ನಾನು ಸಾಯಿಸೋ ಸ್ಕೆಚ್ಚು.
ಥು, ನಾನು ಇವತ್ತು ಹೇಳ್ತೀನಿ, ನಾನು ಸಾಯಿಸೋ ಮನುಷ್ಯ ಅಲ್ಲ.
ನಾನು ನನ್ನ.